ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದೃಶ್ಯವನ್ನು ನೋಡಿದ್ರಲ್ಲ, ಈ ದೃಶ್ಯ ಫೆಲೆಸ್ತೀನಿನದ್ದಲ್ಲ, ಇರಾಕ್ನದ್ದಲ್ಲ ಅಥವಾ ಅಫಘಾನಿಸ್ತಾನದ್ದೂ ಅಲ್ಲ. ಇದು ನಮ್ಮದೇ ದೇಶದ ರಾಜಧಾನಿ ದೆಹಲಿಯದ್ದು. ಈತ 9 ವರ್ಷದ ಬಾಲಕ ತನ್ನ ತಂದೆಯ ಅಂಗಡಿಯನ್ನು ದೆಹಲಿಯ ಮುನ್ಸಿಪಾಲಿಟಿ ಬುಲ್ಡೋಜರ್ ಬಳಸಿ ನಾಶ ಮಾಡಿದ ಬಳಿಕ ಈ ಬಾಲಕ ಅಳಿದುಳಿದ ಪಾನೀಯಗಳನ್ನು, ಬಾಟಲಿಗಳನ್ನು ಮತ್ತು ಪಾವಲಿಗಳನ್ನು ಹೆಕ್ತಾ ಇದ್ದಾನೆ. ಹಾಗಂತ ಈ ಅಂಗಡಿಯನ್ನು ಯಾಕೆ ಧ್ವಂಸಗೊಳಿಸಲಾಗಿದೆ ಗೊತ್ತೇ? 2022 ಫೆಬ್ರವರಿ 22ರಂದು ದೆಹಲಿಯ ಜಹಾಂಗೀರ್ಪುರಿಯಲ್ಲಿ ಶೋಭಾಯಾತ್ರೆ ನಡೆದಿತ್ತು. ಬಳಿಕ ಹಿಂಸಾಚಾರವಾಗಿತ್ತು. ಫೆಬ್ರವರಿ 22ರಂದು ಇದೇ ಜಹಾಂಗೀರ್ಪುರ್ ಏರಿಯಾಕ್ಕೆ BJP ಆಡಳಿತದಲ್ಲಿರುವ ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಬುಲ್ಡೋಜರ್ ಕಳಿಸಿದೆ. ಈ ಬಾಲಕನ ತಂದೆಯ ಅಂಗಡಿಯನ್ನು ಅದು ಧ್ವಂಸಗೊಳಿಸಿದೆ. ಅವರ ಹೆಸರು ಅಕ್ಬರ್ ಅಲಿ. ಹಿಂಸಾಚಾರದ ಸುದ್ದಿ ಕೇಳಿದ ಕೂಡಲೇ ಅವರು ಅಂಗಡಿಯನ್ನು ಬಂದ್ ಮಾಡಿ ಅಲ್ಲೇ ಹತ್ತಿರದಲ್ಲಿರುವ ತನ್ನ ಮನೆಗೆ ಹೋಗಿದರು. ಆದರೆ ದೆಹಲಿ ಮುನ್ಸಿಪಾಲಿಟಿಯು ಈ ಜಹಾಂಗೀರ್ಪುರ್ನಲ್ಲಿರುವ ಅಕ್ಬರ್ ಅಲಿ ಅವರದ್ದು ಮಾತ್ರ ಅಲ್ಲ, ಅಲ್ಲಿಂದ ಮಸೀದಿಯವರೆಗಿನ ಎಲ್ಲ ಶಾಪ್ಗಳನ್ನು ಮತ್ತು ಮನೆಗಳನ್ನು ಬುಲ್ಡೋಜರ್ ಮೂಲಕ ಧ್ವಂಸ ಮಾಡಿತು. ಅಕ್ಬರ್ ಅಲಿ ಅವರ ಪತ್ನಿ ಈ ಅಂಗಡಿಯ ಮುಂದೆ ನಿಂತು ಬುಲ್ಡೋಜರ್ ಮಾಡದಂತೆ ಪರಿಪರಿಯಾಗಿ ವಿನಂತಿಸಿದ್ರೂ ಅಧಿಕಾರಿಗಳು ಕೇಳಲೇ ಇಲ್ಲ. ಇಲ್ಲೆಲ್ಲ ಮುಸ್ಲಿಮರ ಅಂಗಡಿ ಮತ್ತು ಮನೆಗಳೇ ಇದ್ದವು. ಇದಕ್ಕೆ ಅಪವಾದವೆಂಬಂತೆ ಇದರಲ್ಲಿ ಗಣೇಶ್ ಕುಮಾರ್ ಗುಪ್ತಾ ಎಂಬವರ ಅಂಗಡಿಯೂ ಇತ್ತು. ಅವರು 1977ರಲ್ಲಿ ಈ ಅಂಗಡಿಗೆ ಮುನ್ಸಿಪಾಲಿಟಿಯಿಂದ ಮಾನ್ಯತೆಯನ್ನು ಪಡ್ಕೊಂಡಿದ್ರು. ಆದರೆ ಅವರ ಅಂಗಡಿಯನ್ನು ಬುಲ್ಡೋಜರ್ ಮೂಲಕ ನಾಶ ಮಾಡಲಾಯಿತು. ಇದೇ ಅಕ್ಬರ್ ಅಲಿ ಅವರ ಅಂಗಡಿಗೂ ದೆಹಲಿ ಮುನ್ಸಿಪಾಲಿಟಿಯಿಂದ ವರ್ಷಗಳ ಮೊದಲೇ ಮಾನ್ಯತೆಯ ಸರ್ಟಿಫಿಕೇಟು ಸಿಕ್ಕಿತು. ಈ ಬಗ್ಗೆ the wire ಅಂತರ್ಜಾಲ ಪತ್ರಿಕೆಯು ವಿಸ್ತೃತವಾಗಿ ಆ ಸಂದರ್ಭದಲ್ಲಿ ವರದಿ ಮಾಡಿತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರಿಗೆ ಬುಲ್ಡೋಜರ್ ಬಾಬಾ ಎಂಬ ಹೆಸರಿದೆ. ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಶಿವರಾಜ್ ಸಿಂಗ್ ಚೌಹಾನ್ ಅವರಿಗೆ ಬುಲ್ಡೋಜರ್ ಮಾಮ ಎಂಬ ಹೆಸರಿದೆ. BJP ಆಡಳಿತದ ರಾಜ್ಯಗಳಾದ ಹರಿಯಾಣ, ಅಸ್ಸಾಂ, ಉತ್ತರಾಖಂಡ ಮತ್ತು ರಾಜಸ್ಥಾನಗಳಲ್ಲಿ ಎಗ್ಗಿಲ್ಲದೆ ಬುಲ್ಡೋಜರನ್ನು ಬಳಸಲಾಗಿದೆ. 2022ರಲ್ಲಿ ಉತ್ತರ ಪ್ರದೇಶದ ವಿಧಾನಸಭೆಗೆ ನಡೆದ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಬುಲ್ಡೋಜರ್ನೊಂದಿಗೆ ರ್ಯಾಲಿ ನಡೆಸಿದ್ದರು. ಇದೇ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 2022ರಲ್ಲಿ ಮುಹಮ್ಮದ್ ಜಾವೇದ್ ಅವರ ಮನೆಯನ್ನು ಧ್ವಂಸಗೊಳಿಸಲಾಗಿತ್ತು. ಇದಕ್ಕಿಂತ ಒಂದು ದಿನ ಮೊದಲು ಅವರನ್ನು ಬಂಧಿಸಲಾಗಿತ್ತು. ಹಿಂಸಾತ್ಮಕ ಪ್ರತಿಭಟನೆಯ ಆರೋಪವನ್ನು ಅವರ ಮೇಲೆ ಹೊರಿಸಲಾಗಿತ್ತು. ವಿಶೇಷ ಏನಂದರೆ ಆ ಮನೆ ಅವರ ಹೆಸರಲ್ಲೇ ಇರಲಿಲ್ಲ.
ಅವರ ಪತ್ನಿ ಪರ್ವೀನ್ ಫಾತಿಮಾ ಅವರ ಹೆಸರಲ್ಲಿತ್ತು. 2022ರಲ್ಲಿ ಮಧ್ಯಪ್ರದೇಶದ ಕಾರ್ಗೋನ್ನ ಕರೀಂನಗರದಲ್ಲಿ ಗಲಭೆ ನಡೆಯಿತು. ಬಳಿಕ 16 ಮನೆಗಳು ಮತ್ತು 29 ಅಂಗಡಿಗಳನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಯಿತು. ಹೀಗೆ ಧ್ವಂಸಗೊಂಡ ಮನೆಗಳಲ್ಲಿ ಹಸೀನಾ ಫಕ್ರು ಅವರ ಮನೆಯೂ ಒಂದು. PM Awas ಯೋಜನೆಯಂತೆ ಅವರಿಗೆ ಆ ಮನೆಯನ್ನು ಕಟ್ಟಿಕೊಡಲಾಗಿತ್ತು. ಅವರಿಗೆ ನೋಟಿಸನ್ನೇ ಕೊಟ್ಟಿರಲಿಲ್ಲ. ಏಕಾಏಕಿ ಅವರ ಮನೆಯನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಗಿತ್ತು. ಇಲ್ಲಿ ಅಮ್ಜದ್ ಖಾನ್ ಅವರ ಮನೆಯನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಗಿತ್ತು. ಇತ್ತೀಚೆಗೆ 2024 ಆಗಸ್ಟ್ 15ರಂದು ರಾಜಸ್ಥಾನದ ಉದಯ್ಪುರದಲ್ಲಿ ರಶೀದ್ ಖಾನ್ ಅವರ ಎರಡಂತಸ್ತಿನ ಮನೆಯನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಯಿತು. ಇವರು ಆಟೋರಿಕ್ಷಾ ಚಾಲಕ. ಈ ಮನೆಯನ್ನು ಅವರು ಬಾಡಿಗೆಗೆ ಕೊಟ್ಟಿದ್ದರು. ಈ ಬಾಡಿಗೆ ಮನೆಯಲ್ಲಿದ್ದ ಕುಟುಂಬದ ಹದಿಹರೆಯದ ಮುಸ್ಲಿಂ ಯುವಕನೊಬ್ಬ ಆಗಸ್ಟ್ 16ರಂದು ಹಿಂದೂ ಯುವತಿಗೆ ಚೂರಿ ಹಾಕಿದ್ದ. ಇದಾದ ಕೆಲವೇ ಗಂಟೆಗಳಲ್ಲಿ ರಶೀದ್ ಖಾನ್ ಅವರಿಗೆ ನೋಟಿಸು ನೀಡಲಾಯಿತು. ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿ ಮನೆ ಕಟ್ಟಿದ್ದೀರಿ ಎಂದು ಆ ನೋಟಿಸ್ನಲ್ಲಿ ಹೇಳಲಾಗಿತ್ತು ಮತ್ತು ಪ್ರತಿಕ್ರಿಯಿಸುವುದಕ್ಕೂ ಅವಕಾಶ ನೀಡದೆ 24 ಗಂಟೆಯೊಳಗೆ ಆ ಮನೆಯನ್ನು ಧ್ವಂಸಗೊಳಿಸಲಾಯಿತು. ಆದರೆ ಅಲ್ಲಿ ಇಂಥ ನೂರಾರು ಮನೆಗಳಿವೆ. ಆದರೆ ಅವುಗಳಿಗೆ ಯಾವುದಕ್ಕೂ ನೋಟಿಸನ್ನು ಕೊಟ್ಟಿಲ್ಲ ಮತ್ತು ಬುಲ್ಡೋಜರನ್ನು ಮಾಡಿಲ್ಲ. ಕೇವಲ ರಶೀದ್ ಖಾನ್ ಮನೆಯನ್ನು ಮಾತ್ರ ಬುಲ್ಡೋಜರ್ ಮೂಲಕ ಧ್ವಂಸಗೊಳಿಸಲಾಯಿತು. 2024 ಆಗಸ್ಟ್ 22ರಂದು ಮಧ್ಯಪ್ರದೇಶದ ಚಿತ್ರಾಪುರ್ನಲ್ಲಿ ಹಾಜಿ ಶಹಜಾದ್ ಅವರ ಹೊಸ ಮನೆಯನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಯಿತು. ಇವರು congress ನ ನಾಯಕ. ದಿನದ ಮೊದಲು ಅಲ್ಲಿ ಹಿಂಸಾಚಾರ ನಡೆದಿತ್ತು. ಪ್ರತಿಭಟನೆಯು ಹಿಂಸಾಚಾರಕ್ಕೆ ತಿರುಗಿತ್ತು. ಅದರಲ್ಲಿ ಇವರು ಭಾಗಿಯಾಗಿದ್ದಾರೆ ಎಂದು ಆರೋಪಿಸಿ ಆ ಮನೆಯನ್ನು ಧ್ವಂಸಗೊಳಿಸಲಾಯಿತು. ಅಂದಹಾಗೆ ಮನೆ ಮತ್ತು ಅಪಾರ್ಟ್ಮೆಂಟ್ಗಳನ್ನು ಕಟ್ಟಲು, ರಸ್ತೆ ಕಾಮಗಾರಿಗಾಗಿ ಮತ್ತು ಇನ್ನಿತರ ಹತ್ತು ಹಲವು ಕೆಲಸಗಳಿಗಾಗಿ 100 ವರ್ಷಗಳ ಹಿಂದೆ ಸಂಶೋಧಿಸಲಾದ ಬುಲ್ಡೋಜರ್ ಎಂಬ ಬಹುಪಯೋಗಿ ಯಂತ್ರವನ್ನು BJP ಮುಖ್ಯಮಂತ್ರಿಗಳು ಹೇಗೆ ಧರ್ಮದ್ವೇಷಕ್ಕೆ ಮತ್ತು ಹಗೆ ತೀರಿಸುವುದಕ್ಕೆ ಬಳಸಿಕೊಂಡಿದ್ದಾರೆ ಅನ್ನೋದನ್ನೇ ಈ ಎಲ್ಲವೂ ಹೇಳುತ್ತೆ. 2024 ಫೆಬ್ರವರಿಯವರೆಗೆ ಈ ದೇಶದಲ್ಲಿ ಒಟ್ಟು 128 ಮನೆಗಳನ್ನು ಬುಲ್ಡೋಜರ್ ಬಳಸಿ ಧ್ವಂಸಗೊಳಿಸಲಾಗಿದೆ ಎಂದು ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ವರದಿಯೇ ತಿಳಿಸುತ್ತೆ. ಇದರಿಂದಾಗಿ 619 ಮಂದಿ ಮನೆಯಿಲ್ಲದೆ ಸಂತ್ರಸ್ತರಾಗಿದ್ದಾರೆ. ಇದೀಗ ಸುಪ್ರೀಂ ಕೋರ್ಟು ಈ ಕುರಿತಂತೆ ಮಹತ್ವದ ತೀರ್ಪನ್ನು ನೀಡಿದೆ. ಅಪರಾಧಿಯೋ ಆರೋಪಿಯೋ ಯಾರೇ ಆಗಿದ್ದರೂ ಅವರ ಮನೆಯನ್ನು ಧ್ವಂಸಗೊಳಿಸುವಂತಿಲ್ಲ ಎಂದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದ BR Gavai ಮತ್ತು KV Viswanathan ಅವರ ಪೀಠ ಖಡಕ್ಕಾಗಿ ಹೇಳಿದೆ. ಒಂದು ವೇಳೆ ಕಾನೂನು ಬಾಹಿರವಾಗಿ ಮನೆ ನಿರ್ಮಿಸಲಾಗಿದೆ ಎಂದಾದರೆ 15 ದಿನಗಳಿಗಿಂತ ಮೊದಲು ಅಂತಹ ಮನೆಗಳಿಗೆ ನೋಟಿಸು ಕಳುಹಿಸಬೇಕು. ಈ ನೋಟಿಸಿನ ವಿರುದ್ಧ ಅಂತಹ ಕುಟುಂಬಗಳು ನ್ಯಾಯಾಲಯಕ್ಕೆ ಹೋಗುವುದಕ್ಕೆ ಅವಕಾಶ ಇರಬೇಕು. ಕ್ರಿಮಿನಲ್ ಕೃತ್ಯದ ಆರೋಪಿ ಎಂಬ ಹೆಸರಲ್ಲಿ ಯಾರ ಮನೆಯನ್ನು ಧ್ವಂಸಗೊಳಿಸುವುದು ಕಾನೂನಿಗೆ ವಿರುದ್ಧ.
ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಮಾತ್ರ ಅಲ್ಲ, ಕಾನೂನನ್ನು ಮೀರಿ ಅಧಿಕಾರಿಗಳು ಧ್ವಂಸ ಕಾರ್ಯಕ್ಕೆ ಮುಂದಾದರೆ ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಇದನ್ನು ನ್ಯಾಯಾಲಯದ ನಿಂದನೆ ಎಂದು ಪರಿಗಣಿಸಲಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಏನೋ ಖಡಕ್ಕಾಗಿ ನ್ಯಾಯ ನೀಡಿದೆ. ಆದರೆ ಈವರೆಗಿನ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಇಂತಹ ಕೃತ್ಯದಲ್ಲಿ ಭಾಗಿಯಾದ ಅಧಿಕಾರಿಗಳಿಗೆ ಯಾವಾಗ ಶಿಕ್ಷೆ ಸಿಗುತ್ತೆ ಅನ್ನುವುದು ಗೊತ್ತಿಲ್ಲ. ದ್ವೇಷ ರಾಜಕಾರಣದ ಈ ಕ್ರೌರ್ಯವನ್ನು ಸುಪ್ರೀಂ ಕೋರ್ಟ್ನ ಈ ತೀರ್ಪು ಕೊನೆಗೊಳಿಸುತ್ತೋ ಕಾದು ನೋಡಬೇಕಿದೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.